ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಉಪಚುನಾವಣೆಯಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ನಾಗರತ್ನ ಕಾಂತರಾಜು ಹಾಗೂ ಉಪಾಧ್ಯಕ್ಷರಾಗಿ ನಾರಾಯಣಘಟ್ಟ ಶ್ರೀಮತಿ ಮಂಜುಳಾ ರಮೇಶ್ ರೆಡ್ಡಿರವರು ಆಯ್ಕೆಗೊಂಡಿದ್ದು, ಇಂದು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭ ಕೋರಿದರು. ಇನ್ನು ಈ ವೇಳೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುತ್ತಾನಲ್ಲೂರು ವಿಶ್ವನಾಥ್ ರೆಡ್ಡಿ ಮತ್ತು ಸಮ್ಮನಹಳ್ಳಿ ರವಿ ಹಾಗೂ ಗೋಪಸಂದ್ರ ಉಮೇಶ್ ರವರು ಮಾತನಾಡಿ, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಶ್ರೀಮತಿ ನಾಗರತ್ನ ಕಾಂತರಾಜು ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ ರಮೇಶ್ ರೆಡ್ಡಿರವರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಪಂಚಾಯಿತಿಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಬೇಕು, ಜೊತೆಗೆ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ನೀಡಬೇಕು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಪಿಡಿಒ ರಂಗಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶುಭಾ ಶ್ರೀಧರ್, ಸರಳಾ ದಶರಥ್, ನಿರ್ಮಲಾ ನಾಗಜ್ಯೋತಿ, ಎಂ ಜಯರಾಮ್, ತೇಜಸ್ವಿನಿ ಶ್ರೀನಿವಾಸ್ ರೆಡ್ಡಿ ಮತ್ತು ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಶಕವರ್ಷಗಳು 1946ಕ್ಕೆ ಸರಿಯಾದ ಶ್ರೀಮತೋ ಕ್ರೋಧಿನಾಮ ಸಂವತ್ಸರೆ ರಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರ್ಕ ಯೋ ವಂದನಾ ಮೃತ್ಯುರ್ಮೋಕ್ಷೀಮಾಮೃತ ಭಸ್ಮಂ ಪರಿಕಲ್ಪಯಾಮಿ. ಜ್ಯೋತಿವತ್ತಮಃ ಆಗ್ರಯೋ ಸರ್ವದೇವಾನಾಂ ಧೂಪೋಯಂ ಪ್ರತಿಕೃತಂ ಧೂಪಂ ಧೂಪೇ ತದಯ್ಯೋಸಾನೇದೇ ಏಕದಾ ಬ್ರಹ್ಮಣೋ ವರತೆ ಏಕದೈವ ಯಜಮಾನಸ್ಯಂ ಆಯುಸ್ತೇಜೋ ದದಾ ಸಮರ್ಪಯಾಮಿ. ಮಹಾಗಣಪತಿ ದೇವತಾಭ್ಯೋ ಕೃಪಾಕಟಾಕ್ಷಂ ಸಿದ್ಧಿರಸ್ತು. ರಸೋ ತೇಜೋ ಗಂಧೋಢ್ಯಾಧಿಪತ್ತಮಃ ಆಗ್ರಯೋ ಸರ್ವದೇವಾನಾಂ ಧೂಪೋಯಂ ಮದಯ್ಯೋಸಾನೇದೇ ಏಕದಾ ಬ್ರಹ್ಮಣೋ ವರತೆ ಏಕದೈವ ಯಜಮಾನಸ್ಯಂ ಆಯುಸ್ತೇಜೋ ದದಾತಿ. ಕರ್ಪೂರದೀಪಂ ಷೋಡೋಪಚಾರ ಪೂಜಾಂ ಕರಿಷ್ಯೆ. ಓಂ ಸಪ್ರಕಾಶ ಮಹಾದೇವ ಸರ್ವಾಂತ ವಿರಾಮಃ ಸವಾಭ್ಯಂತರಂ ಜ್ಯೋತಿರ್ದೀಪಂ ದರ್ಶಯಾಮಿ. ಪುಣ್ಯಪಾತ್ರಂ ಮದೋಪೂರ್ಣಂ ದದಾತಿ ಹೇ ಮದಯ್ಯೋಸಾನಿದೆ ಏಕದಾ ಬ್ರಹ್ಮಣೋ ವರತೆ ಏಕದೈವ ಯಜಮಾನಸ್ಯಂ ಆಯುಸ್ತೇಜೋ ದದಾತಿ ಹೇ.
ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಪತಿ ದೇವತಾ ಯೋ ನಮಃ. ಗ್ರಾಮ ದೇವತಾ ಸರ್ವದೇವತಾ ಯೋ ನಮಃ. ಮಹಾಲಕ್ಷ್ಮಿ ದೇವತಾ ಯೋ ನಮಃ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವತಾ ಯೋ ನಮಃ. ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯ ಶೀಘ್ರಮೇವ ಸಿದ್ಧಿರಸ್ತು. ಸರ್ವವಿಘ್ನ ನಿವಾರಣಮಸ್ತು. ಭಕ್ತ್ಯಾನುಸಾರ ಶಕ್ತ್ಯಾನುಸಾರ ಪೂಜ್ಯಂ ಸಮರ್ಪಯಾಮಿ. ಶುಭಮಸ್ತು ಅಂತ ಹಾಕ್ಬಿಡು. ಶತಂ ಸಿದ್ಧಿರಸ್ತು. ಶತಮಾನಂ ಭವತಿ ಶತ ಸುಖಿನೋ ಭವಂತು. ಶತಮಾನಂ ಭವತಿ ಶತ ಏನಪ್ಪ ಶತಾಯುಷಂ ದೀರ್ಘಮಾಯುಃ. ಭಗವಂತ ತಿಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಕೆಲಸ ಕಾರ್ಯಗಳು ಮುತ್ತಾನಲ್ಲೂರು ಗ್ರಾಮೇಣ.
జాయిన్ అయిపోయి పార్ట్నర్.
ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿಯ ಈಗಾಗಲೇ ಚುನಾವಣೆ ನಡೆದು 3 ದಿವಸ ಆಗಿದೆ. ಇವತ್ತು ಅಧ್ಯಕ್ಷರಾದ ನಾಗರತ್ನಮ್ಮ ಕಾಂತರಾಜು ಮತ್ತು ಉಪಾಧ್ಯಕ್ಷರಾದ ಮಂಜುಳಮ್ಮನವರು ಇವತ್ತು ಅಧಿಕಾರ ಸ್ವೀಕಾರ ಮಾಡಿ ಈಗಾಗಲೇ ಸಹಿಯನ್ನು ಸಹ ಹಾಕಿದ್ದಾರೆ. ತುಂಬ ಸಂತೋಷ ಆಯಿತು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಇವತ್ತಿಂದಲೇ ನೀವು ಜವಾಬ್ದಾರಿ ತೆಗೆದುಕೊಂಡ ಆದ ಮೇಲೆ ಗ್ರಾಮ ಪಂಚಾಯಿತಿಯನ್ನು ಒಳ್ಳೆಯ ಒಂದು ಉತ್ತಮ ಸ್ಥಾನಕ್ಕೆ ಅಭಿವೃದ್ಧಿಯನ್ನು ಕೊಂಡೊಯ್ಯುವ ಜವಾಬ್ದಾರಿ ನಮ್ಮೆಲ್ಲರ ಸದಸ್ಯರು ಮತ್ತು ಸಾರ್ವಜನಿಕರ ಒಂದು ಒತ್ತಾಯದ ಮೇಲೆ ನಿಮಗೆ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಅದನ್ನು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಈ ಸಂಸ್ಥೆಯನ್ನು ಉತ್ತಮವಾಗಿ ನಡೆಸಬೇಕಂತ ತಮ್ಮಲ್ಲಿ ನಾನು ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿಯು ಆನೇಕಲ್ ತಾಲೂಕಿನಲ್ಲಿ ಒಂದು ಉತ್ತಮವಾದ ಗ್ರಾಮ ಪಂಚಾಯಿತಿ ಅಂತ ಬಿಂಬಿತವಾಗಿದೆ. ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು. ಈಗಾಗಲೇ ಸರ್ಕಾರದಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಪುರಸಭೆ, ನಗರಸಭೆ ಅಂತ ಮಾಡೋದಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ನಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ, ಗ್ರಾಮ ಪಂಚಾಯಿತಿಗಳು ಗ್ರಾಮ ಪಂಚಾಯಿತಿಗೆ ಹಾಗೆ ಇದ್ದರೆ ಒಳ್ಳೆಯದು. ಯಾಕಂದರೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು, ಸದಸ್ಯರು ಒಳ್ಳೆಯ ಒಂದು ಆಡಳಿತವನ್ನು ವಿಧಾನಸೌಧದಲ್ಲಿ ನಡೆಸುವ ರೀತಿಯಲ್ಲಿ ಪಂಚಾಯಿತಿಯಲ್ಲಿ ನಡೆಸಬಹುದು. ನಮ್ಮದೇ ತೆರಿಗೆ ಹಣ ನಾವೇ ಕಲೆಕ್ಟ್ ಮಾಡಿ ಅದನ್ನು ನಮ್ಮ ಹಳ್ಳಿಗಳಿಗೆ ಬಳಸಿಕೊಂಡು ಅಭಿವೃದ್ಧಿ ಮಾಡ್ಬೋದು. ನಗರಸಭೆ, ಪುರಸಭೆ ಆದರೆ ಅದು ಸರ್ಕಾರ ಅಧೀನಕ್ಕೆ ಹೋಗುತ್ತೆ. ಅದೊಂದು ಸ್ವಲ್ಪ ನಮಗೆ ಸ್ವಲ್ಪ ಬೇಸರದ ವಿಷಯನೂ ಹೌದು. ಯಾಕಂದರೆ ಹೆಚ್ಚು ಅಭಿವೃದ್ಧಿ ಆದಮೇಲೆ ಮಾಡಲಿ, ತೊಂದರೆ ಇಲ್ಲ. ಯಾಕಂದರೆ ಇನ್ನು ಗ್ರಾಮ ಪಂಚಾಯತಿಗಳಲ್ಲಿ ಚೆನ್ನಾಗಿ ಕೆಲಸ ನಡೀತಾ ಇದೆ. ಅದನ್ನು ಒಂದು ಸರ್ಕಾರಕ್ಕೆ ನಾನು ಒಂದು ಮನವಿಯನ್ನು ಮಾಡ್ತಾ ಒಳ್ಳೆಯ ಆಡಳಿತ ನಡೆಸಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಮುತ್ತಾನಲ್ಲೂರು ಗ್ರಾಮಸ್ಥರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ಇವತ್ತು ಎಲ್ಲರಿಗೂ ಗೊತ್ತಿದೆ, ಇವತ್ತು ಅಧ್ಯಕ್ಷರು ಸೀಟಿಗೆ ಪೂಜೆ ಮಾಡಿದ್ದಾರೆ ಅಂತ. ಹಾಗೆ ಎಲ್ಲರೂ ಸಪೋರ್ಟು ಮಾಡಿ ನನ್ನ ಈ ಒಂದು ವರ್ಷ ಆಗಲೋ ಒಂದೂವರೆ ವರ್ಷ ಆಯಿತೋ ಗೊತ್ತಿಲ್ಲ, ಆದರೆ ಎಲ್ಲರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ ಎಲ್ಲ ಸೇರಿ ಒಗ್ಗಟ್ಟುಗೂಡಿ ಒಳ್ಳೊಳ್ಳೆ ಕೆಲಸ ಮಾಡೋಣ. ಕೆಲಸ ಮಾಡುವಾಗ ಪಂಚಾಯಿತಿ ಕೆಲಸ ಏಳೂರಿಗೂ ಏನು ಕೆಲಸ ಇದೆಯೋ ಅದು ಕೇಳಿ ಎಲ್ಲ ಸೇರಿ ಕೆಲಸ ಮಾಡೋಣ. ಪಂಚಾಯಿತಿನ ಅಭಿವೃದ್ಧಿ ಮಾಡಿ ಎಲ್ಲರೂ ಒಳ್ಳೆಯ ಹೆಸರು ಪಡ್ಕೊಳ್ಳೋಣ. ಇಷ್ಟು ದಿನ ಏನಾಯಿತೋ ನಂಗೆ ಗೊತ್ತಿಲ್ಲ, ಎಲ್ಲರೂ ಸೇರಿ ಒಳ್ಳೆ ಕೆಲಸ ಮಾಡೋಣ ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ.
ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಈ ದಿನ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರದು ಹಾಗೂ ಇಡೀ ನಮ್ಮ ಪಂಚಾಯತಿ ಪರವಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ನನ್ನ 19 ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ಈಗ ನಾವು ಎಂಟೂರಿಗೆ ನಾವು ಒಳ್ಳೆಯ ಅಭಿವೃದ್ಧಿ ಮಾಡಬೇಕಂತ ನಾವು ಪಣ ತೊಟ್ಟಿದ್ದೀವಿ. ನಾವು 5 ವರ್ಷದಿಂದ ಮೊದಲು ವಿಶ್ವನಾಥ್ ರೆಡ್ಡಿ ಅವರಿದ್ದರು, ಆಮೇಲೆ ತೇಜು ಶ್ರೀನಿವಾಸ್ ಅವರಿದ್ದರು, ಆಮೇಲೆ ಸರಳ ದಶರಥ್ ಅವರು ಇದ್ದರು, ಈಗ ನಾಗರತ್ನಕ್ಕ ಅವರು ಬಂದಿದ್ದಾರೆ. ಎಲ್ಲರೂ ಅಷ್ಟೇ ಉತ್ತಮ ಆಡಳಿತ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ಅವರು ಯಾವ ರೀತಿ ನಡ್ಸ್ಕೊಂಡು ಹೋಗಿದ್ರು ಅದ್ರ ಬಗ್ಗೆ ನಮಗೂ ಅವರು ತಿಳಿ ಹೇಳಿ, ನಾವು ಈಗ ಹೊಸದಾಗಿದ್ದೀವಿ, ನಮಗೆ ತಿಳಿ ಹೇಳಿ ಈ ರೀತಿ ಹೋಗ್ಬೇಕಂತ ಅವರು ನಮ್ಮಲ್ಲಿ ನಮಗೆ ಇದು ಬುದ್ಧಿವಾದ ಹೇಳಿ ನಮ್ಮನ್ನ ಅದೇ ರೀತಿಯಲ್ಲಿ ಅವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ನಾವು ಎಲ್ಲರಿಗೂ 8 ಊರಿಗೂ ಎಲ್ಲ ಸಮಾನತೆಯಾಗಿ ನಾವು ನೋಡಿಕೊಂಡು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ನಾವು ಹೋಗ್ತೀವಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಸರ್ಕಾರದಲ್ಲೇ ಆಗಲಿ, ನಮ್ಮ ತಾಲೂಕಲ್ಲಿ MLAಗಳು ಎಲ್ಲರ ಹತ್ರ ನಾವು ಹೋಗಿ ನಮ್ಗೆ ಏನಿದೆಯೋ ಅದು ಅಭಿವೃದ್ಧಿ ಮಾಡೋದಕ್ಕೆ ಅವ್ರ ಕಡೆಯಿಂದ ಏನು ಸಹಕಾರ ಬೇಕೋ ಅದೆಲ್ಲ ನಾವು ಹೋಗಿ ಅವ್ರ ಒಟ್ಟುಗೂಡಿ 19 ಸದಸ್ಯರು ಹೋಗಿ ಅವ್ರ ಹತ್ರ ಕೇಳ್ಕೊಂಡು ನಾವು ಪಂಚಾಯಿತಿ ಅನ್ನು ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡ್ಕೋತೀವಿ. ಅದು ನಮ್ಮ 19 ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ಗ್ರಾಮಸ್ಥರ ಹಿರಿಯ ಮುಖಂಡರು ನಮ್ಮ ಜೊತೆಗೆ ಒಟ್ಟುಗೂಡಿ ಅವರು ನಮಗೆ ಸಹಕಾರ ಕೊಟ್ಟರೆ ನಾವು ಇನ್ನು ಅಭಿವೃದ್ಧಿ ಮಾಡ್ತೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಈ ದಿನ ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ನೂತನವಾಗಿ ಆಯ್ಕೆಯಾದಂಥ ನಾಗರತ್ನಕ್ಕ ಅವರು, ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಮಂಜುಳಕ್ಕ ಅವರು, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವರು ನಮ್ಮ ತಾಲೂಕಿನಾದ್ಯಂತ ಹೆಸರುವಾಸಿಗಳಲ್ಲಿ ಒಂದಾದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯು ಒಂದಾಗಿರುತ್ತದೆ. ಅವರ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡುತ್ತಾ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮದ ಗ್ರಾಮಸ್ಥರಿಗೂ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ನೇರವಾಗಿ ಸಾರ್ವಜನಿಕರಿಗೆ ಸಿಗುವಂತೆ ಮಾಡಲಿ. ಹಾಗೂ ಇನ್ನೇನು ಕಾಮಗಾರಿಗಳು ಪ್ರಾರಂಭ ಆಗುವಂಥ ಹತ್ತಿರದಲ್ಲಿದೆ. ಹಾಗಾಗಿ ಎಲ್ಲ ಸದಸ್ಯರು ಸಹ ಒಮ್ಮತದಿಂದ ಉತ್ತಮವಾದಂಥ ಕಾಮಗಾರಿಗಳನ್ನು ಮಾಡಿ ತಮ್ಮ ತಮ್ಮ ಗ್ರಾಮಗಳ ವಾರ್ಡ್ಗಳ ಅಭಿವೃದ್ಧಿಯತ್ತ ಸಾಗಲಿ ಅಂತ ನಾನಾದರೂ ಆಶಿಸುತ್ತಾ, ಈ ಒಂದು ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ನಮ್ಮ ಸದಸ್ಯರಾದಂಥ SM Ravindra Reddy ಅವರು, ಅವರಿಗೆ ಬೆಂಬಲಿತವಾಗಿ ನಮ್ಮ ಮಾಜಿ ಅಧ್ಯಕ್ಷರಾದಂಥ ವಿಶ್ವನಾಥಣ್ಣವರು, ಇನ್ನೂ ಹಲವಾರು ನಮ್ಮೆಲ್ಲ ಸದಸ್ಯರು ಸಹ ಸಹಕಾರದಿಂದ ಈ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಸಾಧ್ಯವಾಯಿತು. ಹಾಗಾಗಿ ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಮಾತೇನಂತಂದರೆ, ನಮ್ಮ ಗ್ರಾಮದಲ್ಲಿ ಒಬ್ಬರೇ ಸದಸ್ಯರು ಇರುವುದರಿಂದ ನಮ್ಮ ಗ್ರಾಮಕ್ಕೆ ಹೆಚ್ಚು ಅನುದಾನವನ್ನು ಕೊಟ್ಟು ಅಭಿವೃದ್ಧಿಪಡಿಸಲು ಸಹಕರಿಸಬೇಕೆಂದು ಅಧ್ಯಕ್ಷರಲ್ಲಿ ಹಾಗೂ ಉಪಾಧ್ಯಕ್ಷರಲ್ಲಿ ನಾನು ಮನವಿ ಮಾಡುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮುತ್ತಾರು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆದಂಥ ನಾಗರತ್ನ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುಳಾ ರಮೇಶ್ ರೆಡ್ಡಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮನ್ನು ಚುನಾವಣಿತ ಪ್ರತಿನಿಧಿಗಳಾಗಿ ಕಳಿಸಿದಂಥ ಪ್ರತಿಯೊಬ್ಬ ಮತದಾರರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಎಲ್ಲ ನಮಗೆ ಸಪೋರ್ಟ್ ಮಾಡಿ ಆಯ್ಕೆ ಮಾಡಿದಂಥ ಎಲ್ಲ ನಾಯಕರಿಗೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೆ ಅಭಿನಂದನೆಗಳು ಸಲ್ಲಿಸಕ್ಕೆ ಇಚ್ಛಪಡ್ತಾ ಇದ್ದೀನಿ.